Prashant, ಒಂದು ಸ್ವಲ್ಪ ಈ ಕಡೆ ಬಾ.
ಹಾಂ, ಇಲ್ಲ ಇದ್ದೀನಿ. ಬನ್ನಿ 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 ಇಲ್ಲ ಈ ಕಡೆ ಬನ್ನಿ, ಈ ಕಡೆ ಇಲ್ಲಿ ಬನ್ನಿ, ಇಲ್ಲಿ ಈ ಕಡೆ ಬನ್ನಿ. ಸ್ವಲ್ಪ ಜಾಗ ಬಿಡಪ್ಪ, ಬೇಜಾರು ಮಾಡ್ಕೊಂಬಿಡಿ.
ಸ್ವಲ್ಪ ಜಾಗ ಬಿಡ್ರಿ. ಹೆಂಗ್ ಬಿಡೋದು? ಶೂ ಬಿಡ್ಬೇಕಾ? ಸಾಕು, ಆರಾಮ ನಿಂತ್ಕೊಳ್ಳಿ, ಆರಾಮ ನಿಂತ್ಕೊಳ್ಳಿ, ಮ್ಯಾಲೆ ಬೀಳ್ಬೇಡಿ.
57ನೇ ವರ್ಷದ ಚಿಕ್ಕಬಳ್ಳಾಪುರದ ಶ್ರೀ ಗಣಪತಿ ಸೇವಾ ಸಮಿತಿ ಇವರ ಆಶ್ರಯದಲ್ಲಿ ನಡೆಯುತ್ತಿರುವಂತಹ 57ನೇ ವರ್ಷದ ಶ್ರೀ ವಿನಾಯಕೋತ್ಸವದ ಅಂಗವಾಗಿ ಅನುಕೂಲಗಳನ್ನು ಮಾಡಿಕೊಟ್ರು. ತರುವಾಯ ಕೆರೆಯ ಅಭಿವೃದ್ಧಿ ಎಲ್ಲರ ಹೋರಾಟದ ಫಲವಾಗಿ ಇವತ್ತು ನಡೀತಾ ಇದೆ. ಅದಕ್ಕೆ ನಮ್ಮ ವೈಯಕ್ತಿಕವಾಗಿ ಮತ್ತು ನಾಗರಿಕರ ಪರವಾಗಿ ನಿಮಗೆ ಅಭಿನಂದನೆಗಳು ಸರ್. ಹಾಗೆ ಚಿಕ್ಕಬಳ್ಳಾಪುರಕ್ಕೆ ಸಿವಿಲ್ ಮತ್ತು ಟ್ರಾಫಿಕ್ಗೆ ಸಂಬಂಧಪಟ್ಟಂತೆ ನಮಗೆ ಪೊಲೀಸ್ ಸ್ಟೇಷನ್ಗಳನ್ನ ಅವರು ಅಡ್ಮಿಟ್ ಆಗಿದ್ದಾಗ ಒದಗಿಸಿಕೊಟ್ಟಿದ್ರು. ಕಾರಣಾಂತರಗಳಿಂದ ಸಿವಿಲ್ ಪೊಲೀಸ್ ಸ್ಟೇಷನ್ ಚಿಕ್ಕಬಳ್ಳಾಪುರದಲ್ಲಿ ಹಾಕಬೇಕು ಅಂತ ಹೇಳಿ ಅದು ಮುಂದೂಡಲಾಗಿದೆ. ಈ ಚಿಕ್ಕಬಳ್ಳಾಪುರದ ಮುಕುಟಪ್ರಾಯರು ಆದಂತಹ ಕರ್ನಾಟಕ ರಾಜ್ಯದ ಮಹಾನಿರ್ದೇಶಕರು ಮತ್ತು ಮಹಾನಿರೀಕ್ಷಕರು ಆಗಿರುವಂತಹ ಶ್ರೀಯುತ MA Saleem ರವರು ಆಗಮಿಸಿದ್ದಾರೆ. ಅವರಿಗೆ ಶ್ರೀ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರ್ತೇವೆ. ಹಾಗೆಯೇ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂತಹ ಶ್ರೀಯುತ ಎಸ್ ಮುನಿರಾಜಣ್ಣರವರು ನಮ್ಮೊಂದಿಗೆ ಸೇರಿದ್ದಾರೆ. ಅವರಿಗೂ ಸಹ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಚಂದನವನದ ನಾಯಕ ನಟರು, ನಮ್ಮ ನಿಮ್ಮೆಲ್ಲರಿಗೂ ಮಜಾನ್ ಸುಜಾ ಇದರೊಂದಿಗೆ ಪರಿಚಿತರಾಗಿರುವಂತಹ ಖ್ಯಾತ ನಟರು ಆದಂತಹ ಶ್ರೀಯುತ ಸೃಜನ್ ಲೋಕೇಶ್ ಅವರು ನಮ್ಮೊಂದಿಗಿದ್ದಾರೆ. ಅವರಿಗೂ ಸಹ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರ್ತೇವೆ. ಹಾಗೆಯೇ ಇನ್ನೋರ್ವ ನಟರು, Shri Ganesh Rao Kesarkar ಅವರಿಗೂ ಸಹ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರ್ತೇವೆ. ನಮ್ಮನ್ನೆಲ್ಲರ ಇನ್ನೋರ್ವ ನೆಚ್ಚಿನ ನಾಯಕರು, ನಿಕಟಪೂರ್ವ ಅಧ್ಯಕ್ಷರು, ಬೆಂಗಳೂರು ನಗರ ಜಿಲ್ಲಾ ಪಂಚಾಯತಿ ಶ್ರೀ ಜಿ ಮರಿಸ್ವಾಮಣ್ಣರವರು, ಅವರಿಗೂ ಸಹ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರ್ತೇವೆ. ಹಾಗೆಯೇ ಕರ್ನಾಟಕ ರಾಜ್ಯದ ಚಂದನವನ ಮತ್ತು ಪೊಲೀಸ್ ಇಲಾಖೆಯ ನಿಕಟ ವರದಿಯಾದಂತಹ ಶ್ರೀಯುತ ಅನಂತು ಸರ್ ಅವರು ನಮ್ಮೊಂದಿಗಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಕೋರ್ತೇವೆ. ಹಾಗೆಯೇ ನಮ್ಮೊಂದಿಗೆ ಇನ್ನು ಚಲನಚಿತ್ರ ನಟರಾದಂತಹ ಶ್ರೀಯುತ ಚಿಕ್ಕಬಳ್ಳಾಪುರದಲ್ಲೇ ಹುಟ್ಟಿ ಬೆಳೆದು ಕರ್ನಾಟಕ ರಾಜ್ಯದ ಅತ್ಯುನ್ನತ ಪೊಲೀಸ್ ಪದವಿಯನ್ನ ಪಡೆದಿರುವಂತಹ ಶ್ರೀಯುತ MA. Saleem ರವರು ಪ್ರಪ್ರಥಮ ಬಾರಿಗೆ ಪದೋನ್ನತಿಯನ್ನ ಹೊಂದಿದ ನಂತರ ಚಿಕ್ಕಬಳ್ಳಾಪುರದಲ್ಲಿ ಅತ್ಯಂತ ದೊಡ್ಡ ಸನ್ಮಾನವನ್ನ ನೆರವೇರಿಸಬೇಕು ಅಂತ ಹೇಳಿ ಆಯೋಜನೆ ಮಾಡಿದಂತಹ ಇಂದಿನ ಕಾರ್ಯಕ್ರಮಕ್ಕೆ ಮಳೆಯ ಅವಕೃಪೆ ಒಳಗಾಗಿದೆ. ಆದ್ದರಿಂದ ಸಾರ್ವಜನಿಕರು ಎಲ್ಲರೂ ಸಹಕರಿಸಬೇಕು ಅಂತ ಹೇಳಿ ಸಹ ಕೋರ್ತೇವೆ. ಬೆಂಗಳೂರು ಉತ್ತರ ವಿಭಾಗದ SP ಆದಂತಹ ಶ್ರೀಯುತ ನಾಗೇಶ್ ಅವರು ವೇದಿಕೆ ಮುಂಭಾಗಕ್ಕೆ ಬರಬೇಕು ಅಂತ ಹೇಳ್ಕೊಡ್ತೇನೆ. ಹಾಗೆಯೇ ನಮ್ಮ ವಿಭಾಗದ ACP ಆದಂತಹ ಶ್ರೀಯುತ ಅಶೋಕ್ ಕುಮಾರ್ ಅವರು ಸಹ ವೇದಿಕೆ ಮುಂಭಾಗಕ್ಕೆ ಬರಬೇಕು ಅಂತ ಹೇಳ್ಕೊಡ್ತೇವೆ. ನಮ್ಮ ಸರಹದ್ದಿನ ಪೊಲೀಸ್ ಇನ್ಸ್ಪೆಕ್ಟರ್ ಆದಂತಹ ಶ್ರೀಯುತ ರಘುವರವರಿಗೂ ಸಹ ಇದೆ. ಚಿಕ್ಕಬಳ್ಳಾಪುರದ ಗಣಪತಿ ಸೇವಾ ಸಮಿತಿಯಿಂದ ಒಂದು ನಡೀತು. ಇದೀಗ ಶ್ರೀಯುತ ಎಸ್ ಮುನಿರಾಜಣ್ಣರವರಿಂದ ನಡೀತಾ ಇದೆ. ಇದೀಗ ನಮ್ಮೊಂದಿಗೆ ಇರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಶಾಸಕರು ಆದಂತಹ ಶ್ರೀಯುತ ಎಸ್ ಮುನಿರಾಜಣ್ಣರವರಿಗೆ ಸಹ ನಾಗರಿಕ ಸನ್ಮಾನವನ್ನ ಮಾಡಬೇಕು ಅಂತ ಹೇಳಿ ಸಮಿತಿಯ ಪದಾಧಿಕಾರಿಗಳಲ್ಲಿ ಕೋರ್ತೇನೆ. ಅದಾದ ನಂತರ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ನಟರಾದಂತಹ ಶ್ರೀಯುತ ಸೃಜನ್ ಲೋಕೇಶ್ ಅವರಿಗೆ ದಯಮಾಡಿ ನಾಗರಿಕ ಬಂಧುಗಳು ಅವಕಾಶವನ್ನು ಮಾಡಿಕೊಡ್ಬೇಕು. ಇಲ್ಲಿ ತುಂಬಾ ಜನದಟ್ಟಣೆ ಆಗಿದೆ. ದಯಮಾಡಿ ಸನ್ಮಾನ ಕಾರ್ಯಕ್ರಮಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಕೋರ್ತೀವಿ. ಇದೀಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ನಟರಾದಂತಹ ಚಂದನವನದ ಮುಕುಟಪ್ರಾಯರು ಸುಬ್ಬಯ್ಯ ನಾಯ್ಡುರವರ ಮೊಮ್ಮಗ, ಲೋಕೇಶ್ ಅವರ ಮಗ, ಈಗಿನ ಮಜಾ ಸುಧಾ ನಮ್ಮ ನಿಮ್ಮೆಲ್ಲರನ್ನ ನಕ್ಕು ನಗಿಸ್ತಾ ನಾಯಕ ನಟರಾಗಿ ಚಂದನವನದಲ್ಲಿ ಮೆರೆಯುತ್ತಾ ಇರುವಂತಹ ಶ್ರೀಯುತ ಸೃಜನ್ ಲೋಕೇಶ್ ಅವರಿಗೆ ನಾಗರಿಕ ಸನ್ಮಾನ ನಡೀತಾ ಇದೆ. ಇದೀಗ ನಮ್ಮ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಶ್ರೀಯುತ ಸೃಜನ್ ಲೋಕೇಶ್ ಅವರು ಮಾತನಾಡಬೇಕು ಅಂತ ಕೋರ್ತೀನಿ.
ಸೃಜನ್ ಅವರು ಒಂದೇ ಒಂದು ನಿಮಿಷ ಮಾತಾಡ್ತೀನಿ. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಕರ್ನಾಟಕದ ಪೊಲೀಸ್ ಮಹಾನಿರ್ದೇಶಕರು, ನನ್ನ ಆತ್ಮೀಯರು ಆದಂಥ MA Saleem ಸಾಹೇಬ್ರವರೇ, ನಮ್ಮ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಮುನ್ರಾಜಣ್ಣರವರೇ, ಈ ಕಾರ್ಯಕ್ರಮಕ್ಕೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತ ಬಂಧುಗಳೇ, ನಾನು ಈ ಕಾರ್ಯಕ್ರಮದ ಪರವಾಗಿ ಮಾತಾಡೋದಕ್ಕಿಂತ ಸಲೀಂ ಸಾಹೇಬ್ರ ಪರವಾಗಿಯೇ ಮಾತಾಡಬೇಕು ಅಂತ ನನಗೂ ಕೂಡ ಆಸೆ. ನಾನು ಅವರು DG ಆಗಿ ಅಧಿಕಾರ ಸ್ವೀಕಾರ ಮಾಡಿದ ನಂತರ ಎರಡನೇ ದಿವಸಕ್ಕೆ ನಾನು ಹೋದಂಥ ಸಂದರ್ಭದಲ್ಲಿ ನಾನು ಕೇಳಿದ್ದಿಷ್ಟೇ, ನಮ್ಮೆಲ್ಲ ನಾಗರಿಕ ಬಂಧುಗಳು ಕೇಳ್ತಾ ಇದ್ದಾರೆ, ನೀವು ಚಿಕ್ಕಬಾಣಾವರಕ್ಕೆ ಬರಬೇಕು, ನಾವೊಂದು ಸನ್ಮಾನವನ್ನ, ನಮ್ಮ ಸನ್ಮಾನವನ್ನ ಸ್ವೀಕಾರ ಮಾಡಬೇಕು ಅಂತ ಕೇಳಿದಂಥ ಸಂದರ್ಭದಲ್ಲಿ ನಾನು ಅದಕ್ಕೆ ಇಷ್ಟಪಡಲ್ಲ, ದಯವಿಟ್ಟು ಬೇಡ ಬೇಡ ಅಂತ ಅವತ್ತಿನಿಂದಲೂ ಕೂಡ ಹೇಳ್ತಾನೆ ಇದ್ದಾರೆ. ಮೊನ್ನೆ ಕನ್ಫರ್ಮೇಶನ್ ಆದಾಗೂ ಕೂಡ ನಾನು ಕೇಳಿದಂಥ ಸಂದರ್ಭದಲ್ಲಿ ದಯವಿಟ್ಟು ಬೇಡ ಅನ್ನತಕ್ಕಂಥ ಮಾತೆ ಹೇಳಿದ್ರು. ಹಾಗಾಗಿ ನಾವು ಈ ಚಿಕ್ಕಬಾಣಾವರ ಅಕ್ಕಪಕ್ಕದ ಶಾಲೆಗಳಿಗೆ ಹೋದಂಥ ಸಂದರ್ಭದಲ್ಲಿ ನಾನು ಸಲೀಂ ಸಾಹೇಬ್ರನ್ನೇ ಉದಾಹರಣೆ ಕೊಡೋದು. ನಮ್ಮೂರಿನ ಮಗ ಇಲ್ಲಿ ಓದಿ ಬೆಳೆದು ನಮ್ಮ ರಾಜ್ಯದ DG ಆಗಿದ್ದಾರೆ, ದೊಡ್ಡ IPS officer ಆಗಿದ್ದಾರೆ. ಅವರ ನಿದರ್ಶನವನ್ನ ತಾವು ಪಡ್ಕೊಳ್ಬೇಕು ಅನ್ನತಕ್ಕಂಥ ಮಾತು ನಾನೆಲ್ಲ ಶಾಲೆಗಳಲ್ಲೂ ಹೇಳ್ತಾ ಇರ್ತೀನಿ. ಹಾಗಾಗಿ ಅವರ ಒಂದು ಪ್ರೇರಣೆ ನಮ್ಮೆಲ್ಲ ಯುವಕರಿಗೆ, ಮಕ್ಕಳಿಗೆ ಸಿಗ್ಲಿ ಅನ್ನತಕ್ಕಂಥ ಮಾತು ನಾನು ಹೇಳ್ತಾ ಇದ್ರೆ ಇವತ್ತು ಅವರು ನಮ್ಮ ಮುಂದೆ ಸಾಕ್ಷಿಯಾಗಿ ನಿಂತಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ರೆ ಇವರೇ ಎರಡನೇ ಮುಖ್ಯಮಂತ್ರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರಿಗೆ ಅಷ್ಟು ಪವರ್ ಇದೆ. ಕರ್ನಾಟಕದ ಪೊಲೀಸ್ ಮಹಾನಿರ್ದೇಶಕರು ಅಂದ್ರೆ ಮುಖ್ಯಮಂತ್ರಿಗಳು ಬಿಟ್ರೆ ಇವರೇ ಎರಡನೇ ಮುಖ್ಯಮಂತ್ರಿಗಳು. ಹಾಗಾಗಿ ಇವತ್ತು ನಮ್ಮ ಅಷ್ಟೇ ಸೇವೆ ಅಲ್ಲ, ನಮ್ಮ ಈ ಭಾಗದಲ್ಲಿ ಇರ್ತಕ್ಕಂಥ ಕೆರೆ ಅಭಿವೃದ್ಧಿ ಕಾರ್ಯಕ್ಕೂ ಕೂಡ ನಾವು ಮುಂದಾಳಣ್ಣವರೆಲ್ಲ ಓಡಾಡಿರ್ತಕ್ಕಂಥ ಸಂದರ್ಭದಲ್ಲಿ ಫೈಲ್ ಪೆಂಡಿಂಗ್ ಆಗಿತ್ತು. ಆ ಸಂದರ್ಭದಲ್ಲಿ ಸಲೀಂ ಸಾಹೇಬರು ಹೇಳಿ ಆ ಹಣವನ್ನ ಬಿಡುಗಡೆ ಮಾಡಿಸ್ತಕ್ಕಂಥ ಅವರ ಒಂದು ವಿಶೇಷವಾಗಿ ಅವರು ಕೂಡ ಗಮನ ಚಿಕ್ಕಬಳ್ಳಾಪುರದ ಆಸಕ್ತಿ ಇಟ್ಕೊಂಡು ಅದನ್ನು ಕೂಡ ಕೆಲಸವನ್ನ ಮಾಡಿಸ್ತಕ್ಕಂಥ ನಿದರ್ಶನಗಳು ಬಹಳಷ್ಟಿವೆ. ನಾವು ಯಾವಾಗಲೂ ಹೋದ್ರು ಕೂಡ ಅವ್ರ ಕಾಫಿ ಟೀ ಕೊಡದೆ ಕಳಿಸೋದೇ ಇಲ್ಲ. ಹಾಗಾಗಿ ನಮ್ಮ ಸೇವೆಯನ್ನು ಕೂಡ, ಹಲವಾರು ಜನರ ಸೇವೆಯನ್ನು ಕೂಡ ಅವರು ಮಾಡತಕ್ಕಂಥ ನಿದರ್ಶನಗಳು ಬಹಳಷ್ಟು ಇದೆ ಅನ್ನತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ, ಬರುವಂತ ದಿವಸಗಳಲ್ಲಿ ಅವ್ರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಸಿಗ್ಲಿ. ನಾನು ಹೇಳ್ತಾ ಇದ್ದೆ, ನಾವು DG ಆಗಿ ಅಷ್ಟೇ ಅಲ್ಲ, ಇನ್ನ ಮುಂದಿನ ದಿವಸಗಳು ಬಹಳ ಸೇವೆ ಮಾಡೋದಕ್ಕೆ ಇದೆ ಅನ್ನತಕ್ಕಂಥ ಮಾತು ಹೇಳ್ದಂತ ಸಂದರ್ಭದಲ್ಲಿ ಅವರು ನನ್ಗೆ ಯಾವುದು ಬೇಡ, ನನ್ಗೆ ಇದೇ ಸೇವೆ ಸಾಕು ಅಂದ್ರು. ಆ ಯಾರ್ಯಾರ ಹಣೆ ಬರದಲ್ಲಿ ಏನೇನ್ ಬರೆದಿರ್ತದೋ ಹೇಳಲಿಕ್ಕೆ ಸಾಧ್ಯ ಇಲ್ಲ. IPS ಆಫೀಸರ್ಗಳು ಎಷ್ಟೋ ಜನ ಮಂತ್ರಿಗಳಾಗಿದ್ದಾರೆ, MLAಗಳಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ, ಏನೇನ್ ಬೇಕೋ ಆಗಿದ್ದಾರೆ. ಇವರು ಆ ಒಂದು ಆ ಆಶೀರ್ವಾದ ನಮ್ಮ ಚಿಕ್ಕಬಳ್ಳಾಪುರದ ಗಣಪತಿ ಆಶೀರ್ವಾದ ಮಾಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತಾಡೋಕೆ ಅವಕಾಶ ಕೊಟ್ಟಂದ್ರೆ ಎಲ್ಲರೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ನನಗೆ ಪೊಲೀಸ್ನ ತೋರಿಸ್ತೀನಿ ನಾನು. ಹಾಂ ಗುರುತಣ್ಣ, PC ತೋರಿಸ್ತೀನಿ. ಹಾಂ, ಡ್ರೈವರು ಅವ್ನು ಯಾವ ಡ್ರೈವರ್ ಗೊತ್ತಿಲ್ಲ, ನೀವು ತೋರಿಸ್ ನನಗೆ. ನೀನು ಅಲ್ಲಿ ಕೊಡೆ ನೋಡು, ಅಲ್ಲಿ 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 ಟೋಪಿ ಆ ಕಡೆ, ಅಲ್ಲಿ ಅಲ್ಲಿ ಕಾರಿನ ಕಡೆ ನೋಡು, ಕಾರಿನ ಕಡೆ. ಆಗ ಅಲ್ಲಿ ಅಲ್ಲಿ ಮುಂದೆ ಹೋದಲ್ಲ, ಮುಂದೆ ಹೋದಲ್ಲ ಅಲ್ಲಿ. ಏ, ಅಲ್ಲಿ ಹಾಂ, ಯಾರವರು? ಅಣ್ಣ ಅಣ್ಣ, ಟೋಪಿ ಹಾಕೊಂಡಿದ್ದಾರಲ್ಲ ಪೊಲೀಸಲ್ಲಿ, ಟೋಪಿ ಟೋಪಿ ಟೋಪಿ.
ಪೊಲೀಸ್ ಮಹಾನಿರ್ದೇಶಕರಾದಂಥ ಸಲೀಂರವರು ನಮ್ಮ ಚಿಕ್ಕಬಳ್ಳಾಪುರದ ಮಗ. ಅವರು ಸುಮಾರು 30-35 ವರ್ಷಗಳಿಂದ ಗಣೇಶ ಮೂರ್ತಿಯನ್ನು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಕೊಡ್ತಾ ಇದ್ದಾರೆ. ಹಾಗೆ ಇವತ್ತು ಅವತ್ತು ADGP, IGP ಇರ್ಬೋದು, ಯಾವುದೇ ಹುದ್ದೆ ಪೊಲೀಸ್ ಟ್ರಾಫಿಕ್ ಕಮಿಷನರ್ ಇರ್ಬೋದು, ಎಲ್ಲ ಹುದ್ದೆಯಲ್ಲೂ ಇದ್ದಾಗೂ ಕೂಡ ಅವರು ಬಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಸತತ 30 ವರ್ಷಗಳಿಂದ ಅವರು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸತಕ್ಕಂಥ ಕೆಲಸ. ಮತ್ತು ಈ ಊರಿಗೆ ಏನೋ ಸಹಾಯ ಆಗಬೇಕಾದ್ರೆ, ಯಾರನ್ನ ಅಧಿಕಾರಿಗಳಿಗೆ ಹೇಳ್ಬೇಕಾದ್ರೆ ಕೂಡ ಅವರು ಯಾವಾಗಲೂ ಕೂಡ ಎಲ್ಲ ಆ ಕೆಲಸವನ್ನು ಮಾಡ್ತಾರೆ. ನಮ್ಮ ಚಿಕ್ಕಬಳ್ಳಾಪುರದ ಕೆರೆ ಅಭಿವೃದ್ಧಿಗೆ ಕೂಡ ಭಾಳಷ್ಟು ಒತ್ತು ಕೊಟ್ಟು ಕೆಲಸವನ್ನು ಅವರು ಒಂದು ನೆನೆಗುಂದಿಗೆ ಬಿದ್ದಿತ್ತು. ಆ ಕೆಲಸವನ್ನು ನಮ್ಮ ಸಲೀಂ ಸಾಹೇಬರು ಆ ಹಿಂದಿನೇ DG ಆಗೋದಕ್ಕಿಂತ ಮೊದಲೇ ಆ ಕೆಲಸವನ್ನೆಲ್ಲರೂ ಕೂಡ ಮಾಡಿಕೊಟ್ಟಿದ್ದಾರೆ. ನಮ್ಮ ಎಲ್ಲ ಸ್ನೇಹಿತರ ಪರವಾಗಿ ಯಾವಾಗಲೂ ಕೂಡ ಇರ್ತಾರೆ. ಅವರು ಮಂಗಳೂರು ಕಮಿಷನರ್ ಇರ್ಬೋದು, ಮೈಸೂರಲ್ಲಿರ್ಬೋದು, ಎಲ್ಲ ಕಡೆ ಇದ್ದಾಗೂ ಕೂಡ, ಮೈಸೂರಲ್ಲಿದ್ದಾಗೂ ಕೂಡ ನಾನು ವಿಶೇಷವಾಗಿ ಚಾಮುಂಡಿ ದರ್ಶನವನ್ನು ಮಾಡಿದ್ದೀನಿ. ಮೊನ್ನೆ DG ಆದಾಗೂ ಕೂಡ ಮೊನ್ನೆ ಇದು ಶ್ರಾವಣ ಮಾಸ, ಇದು ಶ್ರಾವಣ ಅಲ್ಲ, ಇದು ಆಷಾಢ ಪೂಜೆಗೆ ಹೋದಂಥ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ಬಿಟ್ಟು ಹೋದೆ, ಅಲ್ಲಿ ವ್ಯವಸ್ಥೆ ಎಲ್ಲ ಮಾಡಿ ಕೊಟ್ಟಿದ್ದರು. ಹೀಗೆ ಅವ್ರು ಯಾವಾಗಲೂ ಕೂಡ ನಿರಂತರ ಸೇವೆ ಚಿಕ್ಕಬಳ್ಳಾಪುರಕ್ಕೆ ಮುಡುಪಾಗಿ ಇಟ್ಟಿದ್ದಾರೆ ಅನ್ನತಕ್ಕಂಥ ಮಾತು ಈ ಸಂದರ್ಭದಲ್ಲಿ.
ಸರ್, ಇವಾಗ 30 ವರ್ಷದಿಂದ ಗಣೇಶ ಕೊಡ್ಸಿದ್ರು ಇಲ್ಲಿ ಪೂಜೆಗೂ ಬರ್ತಿದ್ರ ಸರ್?
ಖಂಡಿತ ಪೂಜೆಗೂ ಬರ್ತಾಯಿದ್ರು, ಕಾರ್ಯಕ್ರಮಕ್ಕೂ ತಪ್ಪಿಸ್ದೇನೆ, ಒಂದು ಕಾರ್ಯಕ್ರಮಕ್ಕೂ ತಪ್ಪಿಸ್ದೇನೆ ಅವರು ಹೇಳಿದ ಟೈಮ್ಗೆ ಕರೆಕ್ಟಾಗಿ ಬರೋರು. ಇವತ್ತೇ ಒಂದು 15-20 ನಿಮಿಷ ತಡವಾಗಿ ಬಂದಿರತಕ್ಕಂಥದ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಅಲ್ಲ, ನಿಮ್ಮ ಇದು ಲಾಸ್ಟ್ ಕೊನೆಯಲ್ಲಿ ನೋಡಿದೆ ನೀವು ಮಾತಾಡ್ಬೇಕಾದ್ರೆ ರಾಜಕೀಯಕ್ಕೂ ಬರ್ಲಿ ಅನ್ನೋ ಒಂದು ಆಸೆ ಇಟ್ಕೊಂಡಿದ್ದೀರ ಅನ್ಸುತ್ತೆ ತಾವು.
ನಾನು ಅವ್ರಿಗೆ ಸ್ಟೇಜ್ ಮೇಲೆ ಕೇಳಿದೆ, ಇಷ್ಟೇ DGನೇ ಲಾಸ್ಟ್ ಅಲ್ಲ, ಮುಂದೆ ಬರುವಂಥ ದಿವಸಗಳಲ್ಲಿ ರಾಜಕಾರಣಕ್ಕೂ ಬರಬೇಕಾಗುತ್ತೆ, ನಿಮ್ಮಂಥ ಅಧಿಕಾರಿಗಳು ನಮಗೆ ಬೇಕಾಗಿದ್ದಾರೆ, ಪ್ರಾಮಾಣಿಕಳ ಕೈಗಳ ನಮಗೆ ಅವಶ್ಯಕತೆ ಇದೆ, ಬರಬೇಕಾಗಿದೆ ಅನ್ನತಕ್ಕಂಥ ಮಾತು ಹೇಳಿದೆ. ಅದು ನನಗೆ ಇಷ್ಟ ಇಲ್ಲ ಅನ್ನತಕ್ಕಂಥ ಮಾತು ಅವರು ವ್ಯಕ್ತಪಡಿಸಿದ್ರು. ಅದು ಅವರವ್ರ ಹಣೆ ಬರದಲ್ಲಿ, ಯಾರ್ಯಾರ ಹಣೆ ಬರದಲ್ಲಿ ಏನೇನು ಬರೆದಿತ್ತೆ ಅನ್ನತಕ್ಕಂಥದ್ದು ಯಾರಿಗೂ ಕೂಡ ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅವಕಾಶ ಇದ್ದರೆ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅವ್ರಿಗೆ ಅವಕಾಶ ಮಾಡಿಕೊಡ್ತೀವಿ ಅನ್ನತಕ್ಕಂಥ ಮಾತು ನಾನೇ ಘಂಟಾಘೋಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬರೋದಿದ್ರೆ ನಿಮ್ ಜನತೆ ಇದಕ್ಕೆ ಬಿಜೆಪಿಗೆ ಬರ್ಲಿ ಅನ್ನೋದು ನಿಮ್ಮ ಆಸೆನಾ?
ನನ್ನ ಆಸೆ BJPಗೆ ಬರಲಿ. ನಮ್ಮ BJP ಪ್ರಾಮಾಣಿಕತೆಯಲ್ಲಿ ಇರತಕ್ಕಂಥ ಪಾರ್ಟಿ, ಸನ್ಮಾನ್ಯ ನರೇಂದ್ರ ಮೋದಿಯವರ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಇವತ್ತು ನೋಡಿದ್ದೀರ. ಹಾಗಾಗಿ ಅವರು ದೇಶ ವಿದೇಶಗಳಲ್ಲಿ ಏನೇನು ಮಾಡ್ತಾ ಇದ್ದಾರೆ ಅಂತ ಟ್ರಂಪ್ಗೆ ಟಾಂಗ್ ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿಯವರು ನಮ್ಮ ದೇಶವನ್ನು ಎರಡನೇ ಸ್ಥಾನಕ್ಕೆ ತರತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಪ್ರಾಮಾಣಿಕರು ನಮಗೆ ಪಾರ್ಟಿಗೆ ಬೇಕು ಅನ್ನತಕ್ಕಂಥ ಆಸೆ ವ್ಯಕ್ತ ಮಾಡಿದ್ದೀನಿ.
ಅಲ್ಲ, DGIG ಮಾಡಿದ್ದೆ ಕಾಂಗ್ರೆಸ್ ಸರ್ಕಾರ ಅಲ್ವಾ ಸರ್? ಕಾಂಗ್ರೆಸ್ ಸರ್ಕಾರದಲ್ಲ DG IG ಆಗಿರೋದು.
ಅವ್ರು ಯಾವ ಪಾರ್ಟಿಯಲ್ಲಾಗಲಿ ಅವರು ಸೀನಿಯಾರಿಟಿ ಇತ್ತು, DG ಆದರು. ಹಾಗಾಗಿ ಅವರ ನಮ್ಮ ಪಾರ್ಟಿಗೆ ಆಹ್ವಾನ ಇದೆ, ಬಂದರೆ ನಾವು welcome ಮಾಡ್ತೀವಿ.